ಉಂಟು ಈಗ ಬಂದ್ಬಿಟ್ಟು
ನೋಡ್ಕೊಳ್ರಿ, ಕಾಡಾನೆ ಹಿಂಗೆ ಡೈರೆಕ್ಟ್ ಆಗಿ ನಿಮ್ಗೆ ಹಿಂಗೆಲ್ಲ ಸಿಕ್ಕತ್ತಾ? ಹ ಹ
ಕೆರೆಗೆ ಬರೋದು ನೀರು ನಮ್ಗೆ. ಅದ್ ನೀರ್ಲ ಆಟ ಆಡ್ತಕನ್ಯಾ.
ಬೋಲ ಮಂಡೆ.
ಮುಂಡ್ಗೋಲ.
ಮಾತಾಡ್ಬೇಕು ಸುಮ್ಮನೆ. ಹ್ಮ್ ಹೇಳೋದು ಕೇಳೋದಂತೆ, ದೊಡ್ಡದಾಗಿ ಹೇಳೋದು ಕೇಳಿಸೋದಂತೆ.
ಏನ್ ಮಾತಾಡಿದ್ರು ಅಷ್ಟೇ ಅವಕ್ಕೆ. ಚಲ್ಮಿನ ಹೆಂಗ್ ತೋಡ್ತೊಂಡನ ನಾವು.
ಹಾ, ನೀರ್ ಬೇಕಲ್ಲಣ್ಣ.
ಚಲ್ಮಿ ತೋಡ್ದ ಅದೇ.
ಹಾ.
ತೊಟ್ಲುಗುಂಬು.
ಮೇವಿಲ್ಲಣ್ಣ ಕಾಡಲ್ಲಿ. ಇವಕ್ಕ ಏನ್ ಮೇವಿಯತ್ತೋ ಈಗ? ಒಳ್ಳೆ ಬಿದಿರು ಸೊಪ್ಪು, ಒಳ್ಳೆ ಬೆಲ್ಮಂಚಿ, ಒಳ್ಳೊಳ್ಳೆ ಇದಿದ್ರೆ.
ಅವ ಇದ ಮಾಸ್ಟರ್ ಬುಕ್ ನಡ್ಕೊ ಬರ್ತದೆ.
ಹೆಂಗಾಯ್ತು ಗೊತ್ತಾ?
ಹೊಟ್ಟೆ ಗಿಂದ ಹೊಟ್ಟೆ ಹೊಟ್ಟೆ ತುಂಬ.